ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನು ಒಬ್ಬ, ಈ ರಾಜನು ಒಬ್ಬ.
ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಪುರಾತನ ಭಾರತದ ವಾಸ್ತುಶಿಲ್ಪ ಅದ್ಭುತಗಳ ಪೈಕಿ ಒಂದಾದ ಬೃಹದೇಶ್ವರ ದೇವಸ್ಥಾನದ ಬಗ್ಗೆ ತಿಳಿಯೋಣ. ಇದು ಕೇವಲ ಒಂದು ದೇವಾಲಯವಲ್ಲ, ಇದು ಭಾರತದ ಶಕ್ತಿ, ಪರಂಪರೆ ಮತ್ತು ಸಂಸ್ಕೃತಿಯ ಒಂದು ಅಮೋಘ ಪ್ರತೀಕ. ಹನ್ನೊಂದನೇ ಶತಮಾನದಲ್ಲಿ ನಿರ್ಮಿಸಲಾದ ಈ ದೇವಸ್ಥಾನ ಸಾವಿರಾರು ವರ್ಷಗಳಿಂದ ಕಾಲದ ಸವಾಲುಗಳನ್ನು ಎದುರಿಸಿ ಇಂದಿಗೂ ಅದೇ ವೈಭವದಲ್ಲಿ ಅಸ್ತಿತ್ವದಲ್ಲಿದೆ. ಇದನ್ನು ತಮಿಳುನಾಡಿನ ತಂಜಾವೂರಿನಲ್ಲಿ ಮಹಾನ್ ಚೋಳ ಅರಸನಾದ ರಾಜರಾಜ ಚೋಳನವರು ಕಟ್ಟಿಸಿದರು. ಆದರೆ ಈ ದೇವಾಲಯವನ್ನು ಕಟ್ಟಲು ಹೇಗೆ ಸಾಧ್ಯವಾಯಿತು? ಸಾವಿರ ವರ್ಷಗಳ ಹಿಂದೆ ಇಷ್ಟು ದೊಡ್ಡ ದೇವಾಲಯವನ್ನು ನಿರ್ಮಿಸುವ ತಂತ್ರಜ್ಞಾನ ಏನಿತ್ತು? ಇದರ ವೈಜ್ಞಾನಿಕ ಮತ್ತು ವಾಸ್ತುಶಿಲ್ಪದ ರಹಸ್ಯವೇನು? ಈ ಎಲ್ಲವನ್ನು ನಾವು ಇಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಯೋಣ. ಹಾಗಾದರೆ ಈ ವಿಡಿಯೋವನ್ನು ಕೊನೆಯವರೆಗೆ ನೋಡಿ ಮತ್ತು ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ. ಬೃಹದೇಶ್ವರ ದೇವಸ್ಥಾನವನ್ನು ಚೋಳ ಸಾಮ್ರಾಟ ರಾಜರಾಜ ಚೋಳನು ಕ್ರಿಸ್ತ ಶಕ ಸಾವಿರದ ಮೂರು ಸಾವಿರದ ಹತ್ತರ ಅವಧಿಯಲ್ಲಿ ನಿರ್ಮಿಸಿದನು. ಈ ದೇವಸ್ಥಾನವನ್ನು ತಮಿಳುನಾಡಿನಲ್ಲಿ ಪೆರುವುದಯಾರ್ ಕೋಯಿಲ್ ಎಂದು ಕರೆಯುತ್ತಾರೆ. ಈ ದೇವಾಲಯವನ್ನು ನಿರ್ಮಿಸುವ ಉದ್ದೇಶವೆಂದರೆ ಚೋಳ ಸಾಮ್ರಾಜ್ಯದ ಶಕ್ತಿಯನ್ನು ಹಾಗೂ ದೇವತಾ ಭಕ್ತಿಯನ್ನು ಪ್ರತಿಬಿಂಬಿಸುವುದು. ಆ ಕಾಲದಲ್ಲಿ ತಮಿಳುನಾಡು ಮತ್ತು ದಕ್ಷಿಣ ಭಾರತದ ಹಲವಾರು ರಾಜ್ಯಗಳು ಚೋಳ ಸಾಮ್ರಾಜ್ಯದ ವ್ಯಾಪ್ತಿಯಲ್ಲಿದ್ದು, ಈ ದೇವಸ್ಥಾನ ಅವರ ವೈಭವದ ಮತ್ತು ಶ್ರೇಷ್ಠತೆ ಪ್ರತಿಬಿಂಬವಾಗಿ ನಿರ್ಮಿಸಲಾಯಿತು.
ಈ ದೇವಾಲಯವು ಶೈವ ಸಂಪ್ರದಾಯಕ್ಕೆ ಸಮರ್ಪಿತವಾಗಿದ್ದು, ಶಿವನನ್ನು ಮಹಾಶಕ್ತಿಯ ರೂಪದಲ್ಲಿ ಪೂಜಿಸಲಾಗುತ್ತದೆ. ಆದರೆ ಈ ಮಹಾ ಕಟ್ಟಡವನ್ನು ಹಾಗೆ ಕಲ್ಲುಗಳನ್ನು ತುಂಬಿಸಿ ಕಟ್ಟಿಲ್ಲ. ಇದನ್ನು ಪೂರ್ತಿಯಾಗಿ ಗಣಿ ಕಲ್ಲಿನಿಂದ ತಯಾರಿಸಲಾಗಿದೆ. ಅದನ್ನು ಕಿಲೋಮೀಟರ್ಗಳಷ್ಟು ದೂರದಿಂದ ತರುವಂತೆ ಮಾಡಲಾಗಿದೆ. ಈ ದೇವಸ್ಥಾನದ ನಿರ್ಮಾಣವು ತನ್ನ ವಿಶೇಷ ತಂತ್ರಜ್ಞಾನ ಮತ್ತು ಭಾರೀ ಶಿಲೆಗಳ ಬಳಕೆಯಿಂದ ಅನನ್ಯವಾಗಿದೆ. ದೇವಾಲಯದ ಎತ್ತರ ಇನ್ನೂರ ಹದಿನಾರು ಅಡಿ ಎಂದರೆ ಅರವತ್ತಾರು ಮೀಟರ್. ಇದು ಅದ್ಭುತ ಗೋಪುರವನ್ನೊಳಗೊಂಡಿದೆ. ಶಿಖರ ಈ ದೇವಾಲಯದ ಮೇಲ್ಭಾಗದಲ್ಲಿ ಸುಮಾರು ಎಂಬತ್ತು ಟನ್ ತೂಕದ ಕಲ್ಲಿನ ಗೋಪುರ ಇದೆ. ಅದನ್ನು ಸಾವಿರ ವರ್ಷಗಳ ಹಿಂದೆ ಹೇಗೆ ನಿರ್ಮಿಸಿದರು? ವೈಜ್ಞಾನಿಕ ಸಂಶೋಧನೆಯ ಪ್ರಕಾರ ಚೋಳ ವಾಸ್ತುಶಿಲ್ಪಗಳು ಆರು ಕಿಲೋಮೀಟರ್ಗಳಷ್ಟು ಉದ್ದದ ಪಿರಮಿಡ್ ಶೈಲಿಯಲ್ಲಿ ನಿರ್ಮಿಸಿದವು. ಈ ಮೂಲಕ ಎಮ್ಮೆ, ಕುದುರೆ ಮತ್ತು ಮನುಷ್ಯರನ್ನು ಬಳಸಿಕೊಂಡು ಈ ಭಾರೀ ಶಿಲೆಯನ್ನು ಎತ್ತಿ ಗೋಪುರದ ಮೇಲಿಟ್ಟು ಕಟ್ಟಲಾಯಿತು. ಇನ್ನು ಸೌಂದರ್ಯ ಮತ್ತು ಕಲಾತ್ಮಕತೆ ಬಗ್ಗೆ ತಿಳಿಯಬೇಕೆಂದರೆ, ದೇವಾಲಯದ ಗೋಡೆಗಳು ಪೂರ್ತಿಯಾಗಿ ಶಿವನ ಮತ್ತು ಇತರ ದೇವತೆಗಳ ಸುಂದರ ಶಿಲ್ಪಗಳಿಂದ ಅಲಂಕರಿಸಲ್ಪಟ್ಟಿವೆ. ವೈಜ್ಞಾನಿಕ ದೃಷ್ಟಿಯಿಂದ ಈ ಕಟ್ಟಡದಲ್ಲಿ ಬಳಸಿದ ಕಲ್ಲುಗಳು ಅತ್ಯಂತ ಗಟ್ಟಿ ಮತ್ತು ಲೋಹ ಸಂಯುಕ್ತವಾಗಿವೆ. ಇದರಿಂದ ಇದು ನೂರಾರು ವರ್ಷಗಳಿಂದ ಸ್ಥಿರವಾಗಿವೆ. ನಂದಿ ಮೂರ್ತಿ. ಬೃಹದೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿ ಇರುವ ನಂದಿ ಮೂರ್ತಿಯು ಸುಮಾರು ಇಪ್ಪತ್ತೈದು ಟನ್ ತೂಕವಿದೆ. ಇದು ಒಂದು ಕಾಲದಲ್ಲಿ ಮಾಡಿದ ಭಾರತದ ಎರಡನೇ ಅತಿ ದೊಡ್ಡ ನಂದಿ ಪ್ರತಿಮೆ. ಇಲ್ಲಿ ಎಂಬತ್ತೊಂದು ನೃತ್ಯ ಭಂಗಿಗಳ ಶಿಲ್ಪಗಳು ಇವೆ. ಇವು ಸಾವಿರ ವರ್ಷಗಳ ಹಿಂದಿನ ಭಾರತದ ನೃತ್ಯ ಶೈಲಿಯನ್ನು ತೋರಿಸುತ್ತವೆ. ಮತ್ತು ಗೋಪುರಗಳ ವಿನ್ಯಾಸ. ದೇವಾಲಯವು ದ್ರಾವಿಡ ಶೈಲಿ ವಾಸ್ತುಶಿಲ್ಪದ ಅತ್ಯುತ್ತಮ ಮಾದರಿಯಾಗಿದೆ ಮತ್ತು ಈ ರೀತಿಯ ದೇಗುಲ ಶೈಲಿ ಇತರ ದಕ್ಷಿಣ ಭಾರತೀಯ ದೇವಸ್ಥಾನಗಳಲ್ಲಿ ಮಾದರಿಯಾಯಿತು. ಶೈವ ಭಕ್ತಿಯ ಕೇಂದ್ರ. ಬೃಹದೇಶ್ವರ ದೇವಾಲಯವನ್ನು ಶಿವನ ಬೃಹದೇಶ್ವರ ಅಥವಾ ಪೆರಿಯ ಪೆರುಮಾನ್ ರೂಪದಲ್ಲಿ ಪೂಜಿಸಲಾಗುತ್ತದೆ. ಇಲ್ಲಿನ ವಾರ್ಷಿಕ ಉತ್ಸವಗಳು, ವಿಶೇಷ ಪೂಜೆಗಳು, ನೃತ್ಯ ಸಂಗೀತ ಕಾರ್ಯಕ್ರಮಗಳು ಇಂದಿಗೂ ಸಾವಿರಾರು ಭಕ್ತರನ್ನು ಆಕರ್ಷಿಸುತ್ತವೆ. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಯುನೆಸ್ಕೋ ಈ ದೇವಾಲಯವನ್ನು ವಿಶ್ವ ಪರಂಪರೆಯ ತಾಣ ಎಂದು ಘೋಷಿಸಿತು. ನೋಡಿದಿರಾ ಸ್ನೇಹಿತರೆ, ಬೃಹದೇಶ್ವರ ದೇವಸ್ಥಾನ ಕೇವಲ ದೇವಾಲಯವಲ್ಲ, ಇದು ಸಾವಿರಾರು ವರ್ಷಗಳ ಹಿಂದಿನ ವಾಸ್ತುಶಿಲ್ಪದ ಅದ್ಭುತತೆ ಮತ್ತು ತಂತ್ರಜ್ಞಾನವನ್ನು ಪ್ರತಿಬಿಂಬಿಸುವ ಅಮೂಲ್ಯ ಆಸ್ತಿ.
ನೀವು ಈ ಅದ್ಭುತ ದೇವಾಲಯಕ್ಕೆ ಭೇಟಿ ನೀಡಿದ್ದೀರಾ? ಈ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕೆಳಗಿನ ಕಮೆಂಟ್ಗಳಲ್ಲಿ ಹಂಚಿಕೊಳ್ಳಿ. ಈ ವಿಡಿಯೋ ಇಷ್ಟವಾಯಿತಾ? ಹಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ. ನಾವು ಮುಂದಿನ ಭಾಗಗಳಲ್ಲಿ ಇನ್ನಷ್ಟು ಆಳವಾದ, ರೋಚಕ ಹಾಗೂ ಆಧ್ಯಾತ್ಮಿಕ ವಿಷಯವನ್ನು ನಿಮ್ಮ ಮುಂದಿಡಲು ಸಿದ್ಧರಾಗಿದ್ದೇವೆ.